ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿ ಪ್ರತಿಮಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ನ್ಯಾಯಾಲಯಕ್ಕೆ 600 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ತನಿಖಾಧಿಕಾರಿ ಇನ್ಸ್ಪೆಕ್ಟರ್ ಜಗದೀಶ್ ಅವರು ಸಲ್ಲಿಕೆ ಮಾಡಿರುವುದು. ನವೆಂಬರ್ 4ರಂದು ಭೂ ವಿಜ್ಞಾನಿ ಪ್ರತಿಮಾ ಕೊಲೆ ನಡೆದಿರುತ್ತೆ. ಪ್ರಕರಣ ಸಂಬಂಧ 70 ಸಾಕ್ಷಿಗಳ ಹೇಳಿಕೆಯನ್ನ ಈಗಾಗಲೇ ಪೊಲೀಸ್ನವರು ಪಡೆದುಕೊಂಡಿದ್ದಾರೆ. ಅವರನ್ನ ಮಾಜಿ ಕಾರು ಚಾಲಕ ಕಿರಣ್ ಕತ್ತನ ಹಿಸುಕಿ ಕೊಲೆ ಮಾಡಿರ್ತಾನೆ. ಬೆಂಗಳೂರಿನ ದೊಡ್ಡಕಲ್ಲಸಂದ್ರದ ಕುವೆಂಪು ನಗರದ ಪ್ರತಿಮಾ ನಿವಾಸದಲ್ಲೇ ಕೊಲೆ ನಡೆದಿರುತ್ತೆ. ಆರೋಪಿ ಕಿರಣ್ ಸ್ವ ಇಚ್ಛಾ ಹೇಳಿಕೆ ಸೇರಿದಂತೆ 70 ಮಂದಿಯ ಸಾಕ್ಷಿದಾರರ ಹೇಳಿಕೆಯನ್ನ ಚಾರ್ಜ್ ಶೀಟ್ನಲ್ಲಿ ಪರಿಗಣಿಸಲಾಗಿದೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಸೇರಿದಂತೆ ಹಲವು ಸಾಕ್ಷಿ ಸಮೇತ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಗರದ 2ನೇ ACMM ನ್ಯಾಯಾಲಯಕ್ಕೆ 600 ಪುಟಗಳ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಅಂದರೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಲಾಗಿದೆ. ಅವತ್ತು ಮಾಜಿ ಕಾರು ಚಾಲಕ ಕಿರಣ್ ಕತ್ತನ್ನ ಪ್ರತಿಮಾ ದುಪ್ಪಟ ಅಥವಾ ವೇಲಿನಿಂದಲೇ ಸುತ್ತಿ ಉಸಿರುಗಟ್ಟಿಸಿ ಕೊಲೆಯನ್ನು ಮಾಡಿರ್ತಾನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೊಲೆ ಮಾಡಿದಂತಹ ಕಿರಣ್ ಮತ್ತು 70 ಸಾಕ್ಷಿಗಳ ಆಧಾರದ ಹಿನ್ನೆಲೆಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಎಲ್ಲ ಪ್ರಮುಖ ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, 600 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ ಪ್ರತಿಮಾ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ. ಆ ಚಾರ್ಜ್ ಶೀಟ್ನಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳು ಉಲ್ಲೇಖ ಆಗಿದ್ದಾವೆ?
ಎಸ್ ದಿವ್ಯಾ, ಭಾರಿ ಸದ್ದು ಮಾಡಿದಂತಹ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿ ಪ್ರತಿಮಾ ಕೊಲೆ ಪ್ರಕರಣವನ್ನ ಆಗ್ಲೇ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ರು. ಇದೀಗ ತನಿಖೆ ಮಾಡಿ ಹಂತಕ ಕಿರಣ್ ವಿರುದ್ಧ ಸುಮಾರು 600 ಪುಟಗಳ ಚಾರ್ಜ್ ಶೀಟ್ ಅನ್ನ ACMM ನ್ಯಾಯಾಲಯಕ್ಕೆ ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಅಂದ್ರೆ ಪ್ರಕರಣ ಸಂಬಂಧ ಘಟನೆ ನಡೆದಾಗ ಯಾರೆಲ್ಲ ಅಲ್ಲಿದ್ರು ಅಷ್ಟು ಮಾತ್ರವಲ್ಲದೆ 70 ಸಾಕ್ಷಿಗಳನ್ನ ಕೂಡ ಇಲ್ಲಿ ಪರಿಗಣನೆ ಮಾಡಿರುವಂತದ್ದು. ಅಂದ್ರೆ ಸುತ್ತಮುತ್ತಲಿನ CCTV ಆಗಿರ್ಬೋದು, ಪ್ರತಿಮಾ ಕೆಲಸ ಮಾಡಿದಂತಹ ಅಲ್ಲಿಯ ಕೆಲ ಅಧಿಕಾರಿಗಳಾಗಿರ್ಬೋದು, ಹಾಗೇನೆ ಅವರ ಕುಟುಂಬಸ್ಥರ ಎಲ್ಲಾ ಹೇಳಿಕೆ ಆಗಿರ್ಬೋದು, ಹಾಗೇನೆ ಆರೋಪಿ ಕಿರಣ್ ಏನಿದ್ದಾನೆ ಆತನ ಚಲನವಲನ ಯಾರೆಲ್ಲ ಅಂದ್ರೆ ಗಮನಿಸಿದ್ದಾರೆ ಅವರೆಲ್ಲ ಸಾಕ್ಷಿಗಳನ್ನ ಆಧರಿಸಿ ಸುಮಾರು 600 ಪುಟಗಳ ಚಾರ್ಜ್ ಶೀಟ್ ಅನ್ನು ಉಲ್ಲೇಖ ಮಾಡಿರುವಂತದ್ದು. ಅಂದ್ರೆ ಪ್ರಕರಣದಲ್ಲಿ ಈಗಾಗಲೇ ಆರೋಪಿ ಸುಮಾರು 8 ನಿಮಿಷದಲ್ಲಿ ಕೊಲೆ ಮಾಡಿರುವ ವಿಚಾರವನ್ನ ಕೂಡ ಬಯಲಾಯ ಮಾಡಿದ್ದಾರೆ. ಯಾಕಂದ್ರೆ ಮನೆ ಡೋರ್ ಓಪನ್ ಮಾಡ್ತಿದ್ದಂತೆ ಆತ ಹಿಂಬದಿಯಿಂದ ಪ್ರತಿಮಾ ಅವರಿಗೆ ಅಟ್ಯಾಕ್ ಮಾಡ್ತಾನೆ. ತದನಂತರ ಪ್ರತಿಮಾ ಅವರ ಮೈ ಮೇಲಿದ್ದ ದುಪ್ಪಟದಿಂದ ಕತ್ತು ಬಿಗಿದು ಕಿರಣ್ ಕೊಲೆ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಆತ ಚಾಕುವಿನಿಂದ ಕತ್ತು ಕೊಯ್ದ ವಿಚಾರ ಕೂಡ ಇಲ್ಲಿ ಬಯಲಾಗಿರುವಂತದ್ದು. ಹಾಗೇನೆ ಪ್ರತಿಮಾ ಅವರು ಏನು ಮೈ ಮೇಲೆ ಬಲೆ ಆಗಿರ್ಬೋದು, ಬ್ರಾಸ್ಲೆಟ್, ಮೂಗುತಿ, ಕಬೋರ್ಡ್ ನಲ್ಲಿ 5 ಲಕ್ಷ ಹಣವನ್ನ ಕೂಡ ಇಟ್ಟಿದ್ರು. ಸೊ ಇದನ್ನ ಕೂಡ ಹಂತಕ ಕದ್ದು ಪರಾರಿಯಾಗಿರುವ ವಿಚಾರವನ್ನ ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈತ ಏನು ಕೊಲೆ ಮಾಡಿದ ನಂತರ ಆ ಹಣವನ್ನ ಆತನ ಸ್ನೇಹಿತನಿಗೆ ಕೊಡ್ತಾನೆ. ತದನಂತರ ಮತ್ತೊಬ್ಬ ಸ್ನೇಹಿತನ ಜೊತೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಪರಾರಿಯಾಗಿರುವಂತಹ ವಿಚಾರ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಆತನನ್ನ ಲೊಕೇಶನ್ ಟ್ರ್ಯಾಪ್ ಮಾಡುವ ಮೂಲಕ ಆರೋಪಿಯನ್ನ ಮಾಡಿದ್ದಾರೆ. ಸದ್ಯ 600 ಪುಟಗಳ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿರುವಂತದ್ದು. ಸದ್ಯ ಇನ್ನೂ ಕೂಡ ಅಂದ್ರೆ 70 ಸಾಕ್ಷಿಗಳನ್ನ ಇಲ್ಲಿ ಪರಿಗಣನೆ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಅಂದ್ರೆ ಕೆಲವೊಂದು ವಿಚಾರಗಳನ್ನ ಕೂಡ ಮುಂದಿಟ್ಟುಕೊಂಡು ಪೊಲೀಸರು ತನಿಖೆಯನ್ನ ಕೂಡ ಮುಂದುವರಿಸಿದೆ. ಇನ್ನು ನ್ಯಾಯಾಲಯ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ಕೊಡುತ್ತೆ ಅನ್ನೋದು ಕೂಡ ಇಲ್ಲಿ ಗಮನಾರ್ಹವಾಗಿರುವಂತದ್ದು. ದಿವ್ಯಾ,
ಈಗ ಸ್ವ ಇಚ್ಛೆಯಿಂದ ಹೇಳಿಕೆಯನ್ನು ಕೊಟ್ಟಿದ್ದಾನೆ ತಾನೇ ಕೊಲೆ ಮಾಡಿರೋದಾಗಿ, ಮತ್ತು ಆತನ ಹಳೆ ದ್ವೇಷ ಇದಕ್ಕೆ ಕಾರಣ ಆಯಿತು. ಬಟ್ ಈಗ ಹಣ ತಗೊಂಡು ಸ್ನೇಹಿತರ ಜೊತೆ ಕೊಟ್ಟು ಮತ್ತಿಬ್ಬರ ಜೊತೆ ಅವನು ಹೋಗಿರ್ತಾನೆ, ಪರಾರಿಯಾಗಿರ್ತಾನೆ. ಸೊ ಚಾರ್ಜ್ ಶೀಟ್ನಲ್ಲಿ ಆತನ ಈ ಸ್ನೇಹಿತರ ಬಗ್ಗೆ ಕೂಡ ಏನಾದರೂ ಉಲ್ಲೇಖ ಮಾಡಿದ್ದಾರಾ? ಕ್ರಮದ ಬಗ್ಗೆ ಏನಾದರೂ ಉಲ್ಲೇಖ ಮಾಡಿದ್ದಾರಾ ಭವ್ಯ?
ಖಂಡಿತ. ಯಾಕಂದ್ರೆ ಯಾರೇ ಆಗ್ಲಿ ಒಂದು ಪ್ರಕರಣದಲ್ಲಿ ಸಹಾಯ ಮಾಡಿದ್ರೆ ಅವರು ಕೂಡ ಅಲ್ಲಿ ಆರೋಪಿ ಆಗ್ತಾರೆ. ಏನು ಈ ಪ್ರಕರಣದಲ್ಲಿ A1 ಆಗಿ ಕಿರಣ್ ಅನ್ನ ಪರಿಗಣಿಸಿದ್ರೆ ಇತರೆ ಆರೋಪಿಗಳನ್ನ A2, A3 ಆಗಿ ಪರಿಗಣಿಸ್ತಾರೆ. ಈ ಆರೋಪಿ ಕಿರಣ್ ಕೊಲೆ ಮಾಡಿದ ನಂತರ ಸ್ನೇಹಿತರಿಗೆ ಒಂದು ಆಕೆಯ ಮೈ ಮೇಲಿದ್ದಂತಹ ಒಡವೆ ಆಗಿರ್ಬೋದು, ಹಾಗೇನೆ ಹಣ ಆಗಿರ್ಬೋದು, ಪ್ರಮುಖವಾಗಿ ಆತ ಕೊಲೆ ಮಾಡಿರುವ ವಿಚಾರ ಗೊತ್ತಿದ್ರು ಕೂಡ ಆತನಿಗೆ ಪರಾರಿಯಾಗೋದಕ್ಕೆ ಸಹಾಯ ಮಾಡಿದಂತ ಇಬ್ಬರು ಸ್ನೇಹಿತರನ್ನ ಕೂಡ ಇಲ್ಲಿ ಆರೋಪಿಗಳಾಗಿ ಮೆನ್ಷನ್ ಮಾಡಿರುವಂತಹದ್ದು. ಯಾಕಂದ್ರೆ ಅವರು ಕೂಡ ಇದರಲ್ಲಿ ಒಂದು ಅಂದ್ರೆ ಪ್ರತ್ಯೇಕವಾಗಿ ಅವರೊಂದು ಸಪೋರ್ಟ್ ಮಾಡಿದ ರೀತಿ ಆಗುತ್ತೆ. ಸೊ ಸದ್ಯ ಅವರನ್ನ ಕೂಡ ಇಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಸದ್ಯ ಅಂದ್ರೆ ಈ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಮಾತ್ರ ಆದಷ್ಟು ಬೇಗ ಯಶಸ್ವಿಯಾಗಿರುವಂತದ್ದು. ಅಂದ್ರೆ ಆರೋಪಿ ಅಲ್ಲಿಂದ ತಲೆ ಮರೆಸ್ಕೊಂಡಾಗ ತದನಂತರ ಲೊಕೇಶನ್ ಟ್ರ್ಯಾಪ್ ಮೂಲಕ ಅಂದ್ರೆ ಆತ ಎಲ್ಲೆಲ್ಲ ಹೋಗಿದ್ದಾನೆ, ಯಾರನ್ನೆಲ್ಲ ಭೇಟಿಯಾಗಿದ್ದಾನೆ, ತದನಂತರ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಯಾವ ರೀತಿ ಪರಾರಿಯಾಗಿದ್ದಾನೆ ಎಲ್ಲವನ್ನ ಕೂಡ ಲೊಕೇಶನ್ ಮೂಲಕ ಟ್ರ್ಯಾಪ್ ಮಾಡೋ ಮೂಲಕ ಆತನನ್ನ ಟ್ರ್ಯಾಪ್ ಮಾಡಿರುವಂತದ್ದು. ಸದ್ಯ ಈಗ ಏನು ಪ್ರತಿಮಾ ಮೈ ಮೇಲೆ ಬಲೆ ಆಗಿರ್ಬೋದು, ಬ್ರಾಸ್ಲೆಟ್, ಮೂಗುತಿ, ಕಬೋರ್ಡ್ ನಲ್ಲಿ 5 ಲಕ್ಷ ಹಣವನ್ನ ಕೂಡ ಪೊಲೀಸರು ಜಪ್ತಿ ಮಾಡುವಲ್ಲಿ ಕೂಡ ಯಶಸ್ವಿ ಆಗಿರುವಂತದ್ದು.
ಓಕೆ,
ದಿವ್ಯಾ.
Thank you ಭವ್ಯ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.